ರಾಜ್ಯಾದ್ಯಂತ ಇಂದಿನಿಂದ ದ್ವಿತೀಯ ಪಿಯುಸಿ ಪರೀಕ್ಷೆ ಆರಂಭವಾಗಿದ್ದು, ಬೆಂಗಳೂರು ಉತ್ತರ ಜಿಲ್ಲೆಯ ಮಲ್ಲೇಶ್ವರಂನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಶಿಕ್ಷಣ ಸಚಿವ Madhu Bangarappa ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಿ ಶುಭ ಹಾರೈಸಿದರು. ಬಳಿಕ ಪರೀಕ್ಷಾ ಸಿದ್ಧತಾ ಕ್ರಮಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದು ಕೊಠಡಿಗಳನ್ನು ಪರಿಶೀಲಿಸಿ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದರು. ದ್ವಿತೀಯ ಪಿಯುಸಿ ಪರೀಕ್ಷೆ ಎದುರಿಸ್ತಾ ಇರುವ ವಿದ್ಯಾರ್ಥಿಗಳು ಭಯ, ಆತಂಕವನ್ನ ಬಿಟ್ಟು ಧೈರ್ಯ ಹಾಗೂ ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೀಬೇಕು, ಯಶಸ್ಸು ನಿಮ್ಮದಾಗ್ಲಿ ಅಂತ ಹೇಳಿ Madhu Bangarappa ಶುಭ ಹಾರೈಸಿದರು.
ಬೇಡ ಅನ್ಕೊಂಡು ಒಂದು ರೌಂಡ್ ನೋಡೋಣ. All the best, all the best ಅಪ್ಪ. ಎಲ್ಲ ಓದ್ಕೊಂಡಿದ್ದೀರಾ? ಚೆನ್ನಾಗಿ ಎಲ್ಲ ಓದ್ಕೊಂಡಿರಲ್ಲ, ಗೊತ್ತಲ್ಲ? ಈ ಎಕ್ಸಾಮ್ ಪಾಲಿಸಿ ಗೊತ್ತಾ? ಬೈ ಚಾನ್ಸ್ ಹೆಚ್ಚು ಕಮ್ಮಿ ಆದರೆ you want increase exam ಅದೆಲ್ಲ ಇದೆಯಲ್ಲ, ಅದು ಕೊಟ್ಟಿದ್ದು ಕಂಫರ್ಟ್ ಕೊಡೋದು ಬೇಡ. Okay, right, all the best, all the best.
ಒಂದು ನಿಮಿಷ.
So I think ಈ ಸತಿ ಅದು ಇನ್ಕ್ಲೂಡ್ ಆಯ್ತು. ಹೋದ ಸತಿ ಮಕ್ಕಳಿಗೆ ಗೊತ್ತಿರಲಿಲ್ಲ, ಬ್ಯುಸಿ ಸ್ಟಡಿಂಗ್ ಅಲ್ಲ, ಅವರಿಗೆಲ್ಲ ಓದಕ್ಕಾಸೆ, ಎಷ್ಟು ಎಕ್ಸಾಮ್ ಪಾಲಿಸಿ ಇದೆ ಏನಿಲ್ಲ, ಗಾಬರಿ. ನಾವು ಬೇರೆ ವೆಬ್ ಕಾಸ್ಟಿಂಗ್ ಮಾಡಿದ್ವಿ, ವೆಬ್ ಕಾಸ್ಟಿಂಗ್ ಎಲ್ಲ ಮಾಡಿದ್ಮೇಲೆ, ಬಟ್ ಎನಿವೇ, ಸೊ ವೆಬ್ ಕಾಸ್ಟಿಂಗ್ ಎಲ್ಲ ಮಾಡಿದ್ದಾರೆ. ಸೊ ಎವ್ರಿಥಿಂಗ್ is okay, no. ನಾನು ಇದು ಮುಗಿಸ್ಕೊಂಡು I going on the way ಇನ್ನೊಂದೆರಡು ಸೆಂಟರ್ಗೆ ಹೋಗಿ ಮಂಡ್ಯದಲ್ಲಿ ಹೋಗ್ತಾ ಇದ್ದೀನಿ. I'm sitting in the examination center, but ಅದು ಮಕ್ಕಳಿಗೆಲ್ಲ ಹೇಳೋದು ಬೇಡ, ಯಾಕಂದ್ರೆ ಗಾಬರಿ ಆಗ್ತಾರೆ. ಸೊ ನಾವು ನಮ್ಮ ಕೆಲಸ ನಾವು ನೋಡ್ತೀವಿ. ತುಂಬಾ thanks. ಹೌದಾ? ಬನ್ನಿ, ನಮ್ಮ ಆಫೀಸರ್ಸ್ ಎಲ್ಲ, ರೇಂಜರ್ಸ್ ರೇಂಜರ್ಸ್
ಮುಂದೆ ಕರ್ಕೊ,
ಓ
ಮುಂದೆ ಮುಂದೆ ಕರ್ಕೊ. ಒಂಚೂರು ಮೇಲ್ ಬನ್ನಿ, ಮೇಲ್ ಬನ್ನಿ, ಮೇಲ್ ಬನ್ನಿ.
ಇದು ಬರೀ ಇಲ್ಲಿ ಮಾತ್ರ, ಎಲ್ಲ ಕಡೆ, ಅಲ್ಲ, ಎಲ್ಲ ಕಡೆನೂ ಇದೇ ತರ ಹೆಲ್ಪರ್ಸ್ ಇರ್ತಾರ?
ನಾವು ನಾವು ಮಾಡ್ಕೊ ಅಂದ್ರೆ ಈ ಕಾಲೇಜಲ್ಲಿ ಮಾಡ್ಕೊಂಡಿರೋ ಇದು ಮಾಡಿದ್ದೀವಿ.
It depends on.
ಸಿಗ್ತಾರೆ, ವಾಲಂಟಿಯರ್ಸ್.
Thanks ಅಪ್ಪ, thank you very much, all the best. ನಿಮಗೂ ಅಷ್ಟೇ, ಎಲ್ಲ ಒಳ್ಳೇದಾಗಲಿ.